ಕಾಂಗ್ರೆಸ್ ಪಕ್ಷ ಯಾವತ್ತು ಹಿಂದುಳಿ ಹಿಂದುಳಿದ ಅಂದರೆ ಎಸ್ ಸಿ ಎಸ್ ಟಿ ಪರವಾಗಿದೆ.
ಈ ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೆ ನಮ್ಮ ಬೋವಿ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದೆ.
ಎನ್ ಶ್ರೀನಿವಾಸಯ್ಯ ಬಂದಮೇಲೆ nelamangala ಏನು ಅಂತ ಗೊತ್ತಾಗ್ತಾ ಇದೆ ಈಗ.
ರಕ್ಷಾರಾಮಯ್ಯನವರ ಗೆಲುವು ಖಚಿತ, ನಿಶ್ಚಿತ. ಈ ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೆ ನಮ್ಮ ಬೋವಿ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ಮೀಸಲಾತಿ ಇರ್ಬೋದು, ಇಪ್ಪತ್ತು ಅಂಶಗಳ ಕಾರ್ಯಕ್ರಮಗಳಿರ್ಬೋದು, ವಿದ್ಯಾಭ್ಯಾಸದಲ್ಲಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ನಮ್ಮ ಬಡವರ ಕ್ಷೇಮಾಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಬಂದಿದೆ. ಇವತ್ತು ನಾವು ಏನಾದರೂ ಅಭಿವೃದ್ಧಿ ಹೊಂದಿದ್ದೀವಿ ಅಂದರೆ ಕಾಂಗ್ರೆಸ್ನಿಂದಲೇ ನಾವು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಾಗಿದೆ. ನಮ್ಮ ಬೋವಿ ಸಮಾಜ ಶ್ರಮಿಕ ವರ್ಗಕ್ಕೆ ಸೇರಿದ್ದು, ನಾವು ಗುಡಿಸಲುಗಳಲ್ಲೇ ವಾಸ ಮಾಡ್ತಾ ಅಲೆಮಾರಿಗಳಾಗಿ ಕಲ್ಲು ಬಂಡೆಗಳನ್ನು ಚೆಚ್ಚಿ ಅಲ್ಲೇ ಗುಡಿಸಲುಗಳನ್ನು ಹಾಕಿಕೊಂಡು ಅಲ್ಲೇ ಜೀವನವನ್ನು ನಡೆಸ್ಕೊಂಡು ಅಲ್ಲಿ ಏನಾದರೂ ಕೆಲಸಗಳು ಮನೆಗಳನ್ನು ಕಟ್ತಾ ಅಲ್ಲಿ ಏನಾದರೂ ಕಾಲುವೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಂಥ ಸಂದರ್ಭಗಳಲ್ಲಿ ಅಲ್ಲಿ ಕೆಲಸ ಮುಗಿದ ನಂತರ ಮತ್ತೆ ಒಂದು ಊರಿಗೆ ಹೋಗೋದು, ಹೀಗೆ ಅಲೆಮಾರಿ ಜೀವನಗಳನ್ನು ನಡೆಸ್ಕೊಂಡಂಥ ಬಂದಂಥ ಜನಗಳಿಗೆ ಜಮೀನುಗಳನ್ನು ಕೊಟ್ಟಿದೆ, ಮನೆಗಳನ್ನು ಕೊಟ್ಟಿದೆ. ಈ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ನಮ್ಮ ಬೋವಿ ಜನಾಂಗಕ್ಕೆ ಅನೇಕ ವಿಧವಾದಂತಹ ಸವಲತ್ತುಗಳನ್ನು ಕೊಟ್ಟಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಕೇಂದ್ರ ಸರ್ಕಾರದಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಮಾಡಿ ಎಲ್ಲ ರಾಜ್ಯಗಳಿಗೂ ಅದೊಂದು ಸರಳ ಕಾನೂನನ್ನು ಜಾರಿಗೆ ತಂದರು. ಆ ಕಾನೂನಿನಲ್ಲಿ ಏನಪ್ಪ ಮಾಡಿದ್ರು ಅಂದರೆ, ಯಾರು ಈ ಸರ್ಕಾರದಿಂದ ಮಂಜೂರು ಮಾಡಿರ್ತಾರೆ ಆ ಜಮೀನುಗಳನ್ನು ಬರ್ಸ್ಕೊಂಡಿರ್ತಾರೆ, ಆ ಜಮೀನುಗಳನ್ನು ಪುನಃ ಯಾರು ಮೂಲ ಮಂಜೂರುದಾರರಿರ್ತಾರೆ ಅವರಿಗೆ ವಾಪಸ್ ಕೊಡಬೇಕು ಅಂತ ಇರ ಇರ್ತದೆ. ಇಲ್ಲಿ ಕರ್ನಾಟಕದಲ್ಲಿ ಅಂದು ದೇವರಾಜ ಅರಸು ಮತ್ತು ಬಸವಲಿಂಗಪ್ಪನವರು ಈ ಕಾನೂನನ್ನು ಎಪ್ಪತ್ತೆಂಟರಲ್ಲಿ ಆ ಜಾರಿಗೆ ತರ್ತಾರೆ. ಅಂಥ ಜಮೀನುಗಳನ್ನು ಈ ಪರಭಾರೆ ಮಾಡಿದ ಸರ್ಕಾರದಿಂದ ಮೂ ಪರಭಾರೆ ಮಾಡಬೇಕಾದ್ರೆ ಸರ್ಕಾರದ ಅನುಮತಿಯನ್ನು ಪ ಪಡೆದು ಪರಭಾರೆ ಮಾಡಬೇಕಾಗಿತ್ತು. ಆದರೆ ಆ ಅವೈಜ್ಞಾನಿಕವಾಗಿ ಈ ಅಜ್ಞಾನದಿಂದ ಇವರು ಯಾರೂ ಸರ್ಕಾರದ ಪೂರ್ವಾನುಮತಿ ಪಡೆಯದೇ ಮಾರಿದ್ದಂಥ ಜಮೀನುಗಳನ್ನು ಮತ್ತೆ ಅವರಿಗೆ ಮಾಡಬೇಕಾದ್ರೆ ಒಂದು ತೊಡಕಿತ್ತು ಕಾನೂನಿನಲ್ಲಿ. ಅಸಿಸ್ಟೆಂಟ್ ಕಮಿಷನರ್ ಅವರು ಈ ಕಾನೂನಿನಲ್ಲಿ ಲಿಮಿಟೇಷನ್ ಇಲ್ಲ, ಆದ್ದರಿಂದ ಆ ಜಮೀನಿಗೆ ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಆ ಆ ಜಮೀನಿಗೆ ಕಾನೂನಿನಲ್ಲಿ ಸಂದು ಹೋಗಿದೆ, ಕಾಲ ಕಳೆದು ಮೀರು ಹೋಗಿದೆ ಅಂತ ಹೇಳ್ಬಿಟ್ಟು ಲಿಮಿಟೇಷನ್ ಇಲ್ಲ ಅಂತ ಹೇಳಿ ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಆದ್ದರಿಂದ ಸುಮ್ಕು ಸುಪ್ರೀಂ ಕೋರ್ಟ್ ಏನು ಮಾಡ್ತು, ಈ ಎಲ್ಲ ಪ್ರಕರಣಗಳನ್ನು ಒಂದುಗೂಡಿಸಿ ಅದಕ್ಕೆ ಒಂದು ಆ್ಯಕ್ಟನ್ನು ಮಾಡಬೇಕು, ಲೆಜಿಸ್ಲೇಷನ್ ಆ್ಯಕ್ಟ್ ಆಗಬೇಕು ಅಂತ ಹೇಳ್ತು. ಅದು ಬಿ ಜೆ ಪಿ ಗೌರ್ಮೆಂಟ್ಗೂ ಬಂತು. ಬಿ ಜೆ ಪಿಯವರು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳಿ ಮುಂದೂಡಿದರು. ಅವರು ಸಹ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರು. ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರೂ ಮಾಡಲಿಲ್ಲ. ತದನಂತರ ಕಾಂಗ್ರೆಸ್ ಗೌರ್ಮೆಂಟ್ ಬಂತು. ಕಾಂಗ್ರೆಸ್ ಗೌರ್ಮೆಂಟ್ ಬಂದ ನಂತರ ಸಿದ್ದರಾಮಯ್ಯನವರು ಈ ಒಂದು ಆದೇಶವನ್ನು ಲೆಜಿಸ್ಲೇಷನ್ನಲ್ಲಿ ಮಾಡಿ ಏನು ಕೃಷ್ಣ ಬೈರೇಗೌಡರು ಅದನ್ನು ಜಾರಿಗೆ ತಂದರು. ಈಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಜಮೀನನ್ನು ತೆಗೆದುಕೊಂಡ್ರೂ ಸಹಿತ ಅದು ಅನೂರ್ಜಿತವಾಗ್ತದೆ. ಆ ಪಿಟಿಷ ಪಿಟಿಷಿಯಲ್ ಆ್ಯಕ್ಟ್ ಪ್ರಕಾರ ಯಾರೇ ಭೂಮಿ ತೆಗೆದುಕೊಂಡ್ರು ಆ ಭೂಮಿಯನ್ನು ಅವರಿಗೆ ವಾಪಸ್ ಹಿಂದಿರುಗಿಸ್ಕೋಬೇಕು. ಚಿಕ್ಕಬಳ್ಳಾಪುರ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ಭೂಮಿ ಸಮಾಜದವರು ನಾವು ಒಟ್ಟಾರೆ ಕಾಂಗ್ರೆಸ್ಗೆ ಮತ ನೀಡಬೇಕು. ರಕ್ಷಾರಾಮಯ್ಯನವ್ರನ್ನ ಅಧಿಕ ಮತಗಳಿಂದ ನಾವು ಗೆಲ್ಲಿಸಬೇಕು ಅಂತ ಹೇಳಿ ಒಂದು ನಿರ್ಣಯವನ್ನು ಮಾಡಿದ್ದೇವೆ. ಒಟ್ಟಾರೆ ಈ ಸಾರಿ ಬೋವಿ ಸಮಾಜ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳಿಂದ ನಾವು ಗೆಲ್ಲಿಸ್ತೇವೆ. ರಕ್ಷಾರಾಮಯ್ಯನವರ ಗೆಲುವು ಖಚಿತ, ನಿಶ್ಚಿತ.
ಇವತ್ತು ಏನಕ್ಕೆ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದೀವಿ ಅಂತ ತಮಗೆಲ್ಲ ಗೊತ್ತಿರ್ಬೋದು. ಮುಂಬರುವ ಇಪ್ಪತ್ತಾರನೇ ತಾರೀಕು ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭಾ ಎಲೆಕ್ಷನ್ ಇದ್ದು, ನಾವು ಏನು ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘ nelamangala ಮತ್ತು ದೇವನಹಳ್ಳಿ, ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಏನು ಬೋವಿಗಳ ಸಮಾಜ ಇದ್ದೀವೋ ನಾವೆಲ್ಲ ಒಕ್ಕ ಒಗ್ಗಟ್ಟಾಗಿ ರಕ್ಷಾರಾಮಯ್ಯನ ಅವ್ರನ್ನ ಅಭ್ಯರ್ಥಿನ ಗೆಲ್ಲುವುದಾಗಿ ಶ್ರಮಿಸ್ಬೇಕು ಅಂತ ನಾವೆಲ್ಲ ಕೂತ್ಕೊಂಡು ಮಾತಾಡಿ, ಯಾಕಪ್ಪ ಅಂತಂದರೆ ಕಾಂಗ್ರೆಸ್ ಪಕ್ಷ ಯಾವತ್ತು ಹಿಂದುಳಿ ಹಿಂದುಳಿದ ಅಂದರೆ ಎಸ್ ಸಿ ಎಸ್ ಟಿ ಪರವಾಗಿದೆ, ನಮ್ಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದೆ ಯಾವತ್ತಿಂದನೂ. ಇವತ್ತೇನು ಮನೆಗೆ ಅಕ್ಕಿಗಿರ್ಬೋದು, ರೇಷನ್ ಇರ್ಬೋದು, ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿ ಕಾಸು ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಮತ್ತು ಏನು ಲೇಡೀಸಿಗೆ ಕೊಡ್ತಾರೆ ಎರಡು ಸಾವಿರ ರೂಪಾಯಿ ಇರ್ಬೋದು, ಬಸ್ಸಿನ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ಸೇವೆಗಳಿಂದ ಇವತ್ತು ಬಡವ್ರ ಬಗ್ಗರಿಗೆ ಅನುಕೂಲ ಆಗಿದೆ. ಒಂದು.
ಮತ್ತು ಇನ್ನು nelamangalaದಲ್ಲಿ ಎನ್ ಶ್ರೀನಿವಾಸಯ್ಯ ಬಂದರು, ಇಲ್ಲಿಂದ ಬಂದರು, ಇಲ್ಲಿ ಗೆದ್ದರು, ಸಂತೋಷ. ನಾನು ದಳದಲ್ಲಿದ್ದೆ, ದಳದಲ್ಲಿ ಏನು ಕೆಲಸ ಮಾಡಿದೆ ತಮಗೆ ಗೊತ್ತು. ನಾನು ಏಕಪ್ಪ ಇಲ್ಲಿ ವಾಪಸ್ ಬಂದೆ ಈ ಪಕ್ಷಕ್ಕೆ ಅಂತಂತಂದರೆ, ಎನ್ ಶ್ರೀನಿವಾಸಯ್ಯ ಗೆದ್ದು ಒಂಬತ್ತು ತಿಂಗಳಾಯಿತು. ಹತ್ತು ತಿಂಗಳಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಅಷ್ಟು ಅನ್ನುವಂಥ ಅನ್ನುವಂತಂದರೆ, ಮತ್ತೆ ಯಾವುದೇ ರೀತಿ ಒಂದು ಭ್ರಷ್ಟ ಕೆಲಸ ಮಾಡಿಲ್ಲ. ಎಲ್ಲೆಲ್ಲ ಅಲ್ಲಿ ಟ್ರಾನ್ಸ್ಫರ್ ಕೇಳೋದು ಮತ್ತು ಅವ್ರು ತೊಂದರೆ ಕೊಡೋದು, ಏನೂ ಕೆಲಸ ಮಾಡ್ದಂಗೆ ರಾತ್ರಿಯೇ ಆಗಲೂ ಇಲ್ಲಿ ಆ- ಈ ಕ್ಷೇತ್ರದಲ್ಲಿ ಉಳ್ಕೊಂಡು ಎಲ್ಲರೂ ಕೆಲಸ ಮಾಡ್ಕೊಂಡು ಒಂದು ಸಾವಿರ ಕೋಟಿ ರೂಪಾಯಿ ಈ nelamangala ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ನಾವೆಲ್ಲ ಇವಾಗ ಏನು ಬೋವಿ ಸಮಾಜದವರೆಲ್ಲ ಏನು ಮಾಡಬೇಕು, ಇವಾಗ ಚೆನ್ನಾಗಿ ಕೆಲಸ ಮಾಡ್ಯಾರು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಶ್ರೀನಿವಾಸಯ್ಯ. ಆ ವೈಂಗೆ ಬಲ ಬರಬೇಕು ಅಂದರೆ ಇವತ್ತು ರಕ್ಷಾರಾಮಯ್ಯ ಕೆಲಸ ಗೆಲ್ಸಿದ್ರೆ ಶ್ರೀನಿವಾಸಯ್ಯ ಒಂದು ಬಲ ಬಂದಂಗೆ ಆಗುತ್ತೆ. ಮುಂದಿನ ದಿನದಲ್ಲಿ ಹೆಚ್ಚಿಗೆ ಅನುದಾನ ತಂದು ಒಂದು ಮೂರ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಅನುದಾನ ತಂದು nelamangala ಅಭಿವೃದ್ಧಿ ಆಗುತ್ತೆ. ಅ, nelamangala ಅಭಿವೃದ್ಧಿನೇ ಕಂಡಿರಲಿಲ್ಲ ಹತ್ತು ಹದಿನೈದು ವರ್ಷದಿಂದ. ನೀವೇ ನೋಡಿದ್ರ, nelamangala ಅಭಿವೃದ್ಧಿನೇ ಇಲ್ಲ. ಎನ್ ಶ್ರೀನಿವಾಸಯ್ಯ ಬಂದ್ಮೇಲೆ nelamangala ಏನು ಅಂತ ಗೊತ್ತಾಗ್ತಾ ಇದೆ ಈಗ. ಅದುವರೆಗೂ ಯಾವ ಎಮ್ ಎಲ್ ಎ ಬಂದ್ರು, ಏನಾದ್ರು, ಏನು ಕಾತ್ರು, ಎಲ್ಲಿ ಕೂತ್ಕೊಂಡ್ರು, ಎಲ್ಲಿ ಕಾಲ ಕಳೀತಿದ್ರು, ಹೆಂಗೆ ಹೆಂಗೆ ಹೋಗ್ ನಿಮ್ಮೆಲ್ಲರೂ ಗೊತ್ತು. ಮಾಧ್ಯಮ ಮಿತ್ರರಿಗೆ ಎಲ್ಲರೂ ಎಲ್ಲ ನೋಡಿದ್ದೀರಾ. ಈಗೇನು ನಾವು ನಿಮ್ಗೇನು ಸ್ಪೆಷಲ್ ಆಗಿ ಹೇಳ್ಬೇಕಾಗಿಲ್ಲ ಈಗ. ಆದ್ರಿಂದ ನಾವು ನಮ್ಮ ಬೋವಿಗಳ ಸಮಾಜ ಎಲ್ಲ ಸೇರಿ ಎನ್ ಶ್ರೀನಿವಾಸಯ್ಯನ ಕೈ ಬಲಪಡಿಸಿ ಮುಂದಿನ ದಿನದಲ್ಲಿ nelamangalaಕ್ಕೆ ಹೆಚ್ಚು ಕೆಲಸ ಮಾಡಿಸ್ಬೇಕು ಅಂತ ಕೇಳ್ಕೊಂತೀನಿ ಸರ್.